ಒಂದರ ಪಠ್ಯಪುಸ್ತಕದಲ್ಲಿನ ರಾಜ್ಯಶಾಸ್ತ್ರ ಪಾಠದ ಕಡೆಯ ಪಾಠ ಭಾಗ ಒಂದರ ಪಠ್ಯಪುಸ್ತಕದಲ್ಲಿ ಅನ್ಯ ರಾಷ್ಟ್ರಗಳೊಂದಿಗೆ bharatada sambandh ಅಂತಕ್ಕಂಥ ಪಾಠದ ಮೇಲೆ ಸೊ ಬಹು ಆಯ್ಕೆ ಪ್ರಶ್ನೆಗಳನ್ನು ತಂದಿದ್ದೀನಿ. ಸೊ ನೋಡ್ಕೊಂಡು ಬರೋಣ. ಬಹಳಷ್ಟು ಉಪಯೋಗವಾಗಿ ಆಗಿರ್ತಕ್ಕಂಥ ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಎಲ್ಲ ಪಾಠದ ವಿಷಯಗಳನ್ನ ಈ ಒಂದು ವಿಡಿಯೋದಲ್ಲಿ ಕವರನ್ನು ಮಾಡಿದ್ದೀನಿ. ತಾವು ಹೊಸಬರಾಗಿದ್ರೆ ದಯಮಾಡಿ ನಮ್ಮ ಚಾನಲ್ ಆಗಿರ್ತಕ್ಕಂಥ study with parashuram ಮತ್ತು ಸ್ಮಾರ್ಟ್ ವರ್ಕ್ ಎರಡನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ಹಾಗೂ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಸೇರಿಕೊಳ್ಳಿ. ಅದರ ಲಿಂಕ್ ಅನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಸೊ ತಡ ಮಾಡದೆ ಶುರು ಮಾಡೋಣ. ಅನ್ಯ ರಾಷ್ಟ್ರಗಳೊಂದಿಗೆ bharatada sambandh. ಇದಕ್ಕಿಂತ ಮೊದಲಿನ ಎಲ್ಲ ಪಾಠಗಳ ವಿಡಿಯೋಗಳ ಲಿಂಕ್ಗಳನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ದಯಮಾಡಿ ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ. ಪ್ರಶ್ನೆ ಒಂದು, ರಾಜ್ಯ ನಿರ್ದೇಶಕ ತತ್ವಗಳು ಭಾರತ ಸಂವಿಧಾನದ ಯಾವ ಭಾಗದಲ್ಲಿ ಇವೆ? ಎರಡು, ಮೂರು, ನಾಲ್ಕು, ಐದು. ರಾಜ್ಯ ನಿರ್ದೇಶಕ ತತ್ವಗಳು ಭಾರತ ಸಂವಿಧಾನದ ನಾಲ್ಕನೆಯ ಭಾಗದಲ್ಲಿ ಇವೆ. ಆಯ್ಕೆ ಸಿ ನಾಲ್ಕು ಸರಿ ಉತ್ತರ. ಪ್ರಶ್ನೆ ಎರಡು, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಸೌಹಾರ್ದತೆಯನ್ನು ತಿಳಿಸುವ ಭಾರತ ಸಂವಿಧಾನದ ವಿಧಿ ಯಾವುದು? ಇಪ್ಪತ್ನಾಲ್ಕು, ಮೂವತ್ತೊಂಬತ್ತು, ನಲವತ್ತೊಂದು, ಐವತ್ತೊಂದು. ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಸೌಹಾರ್ದತೆಯನ್ನ ತಿಳಿಸ್ತಕ್ಕಂಥ ಭಾರತ ಸಂವಿಧಾನದ ವಿಧಿ ಅದು ಬಂದ್ಬಿಟ್ಟು ಆಯ್ಕೆ ಡಿ ಐವತ್ತೊಂದು ಅಂತಕ್ಕಂಥ ಸರಿಯಾದ ಉತ್ತರ ಇತ್ತು. ಪ್ರಶ್ನೆ ಮೂರು, bharatada ಭೂಪ್ರದೇಶಕ್ಕೆ ಹೊಂದಿಕೊಂಡಿರ್ತಕ್ಕಂಥ ದೊಡ್ಡ ನೆರೆಯ ರಾಷ್ಟ್ರ ಯಾವುದು? ನೋಡಿ, bharatada ಭೂಪ್ರದೇಶಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಅತಿ ದೊಡ್ಡದಾದ ನೆರೆಯ ರಾಷ್ಟ್ರವನ್ನು ಕೇಳಿದ್ದಾರೆ. ಪಾಕಿಸ್ತಾನ್, ಮಯನ್ಮಾರ್, ಅಫ್ಘಾನಿಸ್ತಾನ್, ಚೀನಾ. ಸರಿ ಉತ್ತರ ಇತ್ತು ಆಯ್ಕೆ ಡಿ ಚೀನಾ ಅಂತಕ್ಕಂಥದ್ದು. ಅದು bharatada ಭೂಪ್ರದೇಶಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಅತಿ ದೊಡ್ಡ ದೇಶವಾಗಿದೆ. ಪ್ರಶ್ನೆ ನಾಲ್ಕು, ಅರ್ಥಶಾಸ್ತ್ರ ಕೃತಿಯನ್ನ ಬರೆದವರು ಯಾರು? ಜವಾಹರ್ಲಾಲ್ ನೆಹರು, ದಾದಾಬಾಯಿ ನೌರೋಜಿ, ಮಯೂರವರ್ಮ, ಕೌಟಿಲ್ಯ. ಅರ್ಥಶಾಸ್ತ್ರ ಕೃತಿಯನ್ನ ಬರೆದಿರ್ತಕ್ಕಂಥವ್ರು ಆಯ್ಕೆ ನಾಲ್ಕು ಡಿ ಕೌಟಿಲ್ಯ ಅಂತಕ್ಕಂಥದ್ದು ಸರಿ ಇತ್ತು. ಪ್ರಶ್ನೆ ಐದು, ಚೀನಾ ರೇಷ್ಮೆ ಬಗ್ಗೆ ಉಲ್ಲೇಖ ಇರುವ ಕೃತಿ ಯಾವುದು? ಯಾವ ಒಂದು ಕೃತಿಯಲ್ಲಿ ಸೊ ಭಾರತ ಚೀನಾ ನಡುವಿನ ವ್ಯಾಪಾರ ಹಾಗೂ ಚೀನಾದ ರೇಷ್ಮೆಯ ಬಗ್ಗೆ ಉಲ್ಲೇಖ ಇದೆ ಅಂತ ಹೇಳ್ತಾರೆ? ಚೀನಾ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಭಾರತ ಚೀನಾ. ಯಾವ ಕೃತಿಗಳಲ್ಲಿ ಭಾರತದ ಮತ್ತು ಚೀನಾದ ವ್ಯಾಪಾರ ಸಂಬಂಧ ಹಾಗೂ ಚೀನಾ ರೇಷ್ಮೆಯ ಬಗ್ಗೆ ಉಲ್ಲೇಖ ಇದೆ ಅಂದ್ರೆ ಅದು ಆಯ್ಕೆ ಸಿ ಅರ್ಥಶಾಸ್ತ್ರ ಅಂತಕ್ಕಂಥದ್ದು ಸರಿ ಇತ್ತು. ಪ್ರಶ್ನೆ ಆರು, ಟಿಬೆಟ್ ವಿವಾದ ಉಲ್ಬಣಗೊಂಡ ವರ್ಷ ಯಾವುದು? ಸಾವಿರದ ಒಂಬೈನೂರ ಅರವತ್ತು, ಸಾವಿರದ ಒಂಬೈನೂರ ಅರವತ್ತೊಂದು, ಸಾವಿರದ ಒಂಬೈನೂರ ಅರವತ್ತೆರಡು, ಸಾವಿರದ ಒಂಬೈನೂರ ಅರವತ್ಮೂರು. ಸರಿ ಉತ್ತರ ಇತ್ತು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಟಿಬೆಟ್ ವಿವಾದ ಉಲ್ಬಣಗೊಂಡಿತ್ತು. ಪ್ರಶ್ನೆ ಏಳು, ಚೀನಾ bharatada ಯಾವ ಭಾಗವನ್ನ ತನಗೆ ಸೇರಬೇಕೆಂದು ಪ್ರತಿಪಾದಿಸುತ್ತಿದೆ? ತ್ರಿಪುರ, ಅಸ್ಸಾಂ, ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್. ನೋಡಿ, ಇವತ್ತಿಗೂ ಕೂಡ ಚೀನಾ ಏನ್ ಮಾಡ್ತಾ ಇದೆಯಪ್ಪ ಅಂದ್ರೆ ಭಾರತದ ಈ ಭಾಗವನ್ನ ತನಗೆ ಸೇರಬೇಕು ಅಂತ ಪ್ರತಿಪಾದನೆ ಮಾಡ್ತಾ ಇದೆ. ಅದು ಬಂದ್ಬಿಟ್ಟು ಅರುಣಾಚಲ ಪ್ರದೇಶ ಅಂತದ್ದು ಸರಿ ಉತ್ತರ. ಪ್ರಶ್ನೆ ಎಂಟು, ಭಾರತ ಪಾಕಿಸ್ತಾನ ನಡುವೆ ಇರ್ತಕ್ಕಂಥ ಮುಖ್ಯ ಸಮಸ್ಯೆಗಳು ಯಾವುವು? ಜಮ್ಮು ಕಾಶ್ಮೀರ ಸಮಸ್ಯೆ, ಭಯೋತ್ಪಾದನೆ ಸಮಸ್ಯೆ, ನೀರಿನ ಹಂಚಿಕೆ, ಮೇಲಿನ ಎಲ್ಲವೂ. ಅದು ಇತ್ತು. ಸೊ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಅದು ಜಮ್ಮು ಕಾಶ್ಮೀರ ಸಮಸ್ಯೆ ಆಗಿರ್ಬೋದು, ಭಯೋತ್ಪಾದನೆ ಸಮಸ್ಯೆ ಆಗಿರ್ಬೋದು, ಆಮೇಲೆ ನೀರಿನ ಹಂಚಿಕೆ, ಈ ಮೂರು ಕೂಡ ಏನಾದಪ್ಪ ಅಂದ್ರೆ ಭಾರತ ಪಾಕಿಸ್ತಾನದ ನಡುವೆ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳು ಆಗಿದ್ದಾವೆ. ಸೊ ಡಿ ಮೇಲಿನ ಎಲ್ಲವೂ ಸರಿ. ಪ್ರಶ್ನೆ ಒಂಬತ್ತು, ಭಾರತದ ಪಠಾನ್ಕೋಟ ಮೇಲೆ ಭಯೋತ್ಪಾದಕರು ದಾಳಿ ಮಾಡಿದ ವರ್ಷ ಯಾವುದು? ಎರಡು ಸಾವಿರದ ಒಂದು, ಎರಡು ಸಾವಿರದ ಎಂಟು, ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಹನ್ನೊಂದು. ಸೊ ಭಾರತದ ಪಠಾನ್ಕೋಟ್ ಮೇಲೆ ಭಯೋತ್ಪಾದಕರು ದಾಳಿಯನ್ನ ಮಾಡಿರ್ತಕ್ಕಂಥ ವರ್ಷ ಆಯ್ಕೆ ಸಿ ಎರಡು ಸಾವಿರ ಆಯ್ಕೆ ಡಿ ಎರಡು ಸಾವಿರದ ಹನ್ನೊಂದು ಅಂತಕ್ಕಂಥದ್ದು ಸರಿಯಾದ, ಎರಡು ಸಾವಿರದ ಹದಿನಾರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಸೊ ಇದು ಎರಡು ಸಾವಿರದ ಹದಿನಾರು ಆಗಬೇಕು. ಪ್ರಶ್ನೆ ಹತ್ತು, ಭಾರತ ಪಾಕಿಸ್ತಾನ ನಡುವೆ ನಿರಂತರ ಘರ್ಷಣೆಗೆ ಕಾರಣವಾದದ್ದು ಏನು? ನೋಡೋಣ. ಕಾಶ್ಮೀರ್ ವಿವಾದ, ಭಯೋತ್ಪಾದನೆ, ನೀರಿನ ಹಂಚಿಕೆ, ವಲಸೆಯ ಸಮಸ್ಯೆ. ಸೊ ಭಾರತ ಪಾಕಿಸ್ತಾನ ನಡುವೆ ನಿರಂತರ ಘರ್ಷಣೆಗೆ ಕಾರಣವಾಗಿರ್ತಕ್ಕಂಥದ್ದು ಅದು ಕಾಶ್ಮೀರ ವಿವಾದ ಅಂತಕ್ಕಂಥದ್ದು ಸರಿ ಇತ್ತು. ಪ್ರಶ್ನೆ ಹನ್ನೊಂದು, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತ ಮೇಲೆ ಚೀನಾ ದಾಳಿ ಮಾಡಿದಾಗ ಈ ದೇಶ ಖಂಡಿಸಿತು. Pakistan, America, Russia, Burma. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತದ ಮೇಲೆ ಚೀನಾ ದಾಳಿ ಮಾಡಿದಾಗ ಸೊ ರಷ್ಯಾ ದೇಶ ಏನ್ ಮಾಡ್ತದಪ್ಪ ಅಂದ್ರೆ ಅದನ್ನ ಖಂಡನೆಯನ್ನ ಮಾಡಿತು. ಪ್ರಶ್ನೆ ಹನ್ನೆರಡು, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಭಾರತ ಪಾಕಿಸ್ತಾನ ನಡುವೆ ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಇದಕ್ಕೆ ಸಹಕರಿಸಿದ ದೇಶ ಯಾವುದು? ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಭಾರತ ಪಾಕಿಸ್ತಾನ ನಡುವೆ ಒಂದು ತಾಷ್ಕೆಂಟ್ ಒಪ್ಪಂದ ನಡೀತದೆ. ಈ ಒಪ್ಪಂದಕ್ಕೆ ಸಹಕಾರ ನೀಡಿದ ದೇಶ ಯಾವುದು? ಪಾಕಿಸ್ತಾನ, ಅಮೆರಿಕ, ರಷ್ಯಾ, ಬರ್ಮಾ. ಸರಿ ಉತ್ತರ ಬಂದ್ಬಿಟ್ಟು ರಷ್ಯಾ. ಪ್ರಶ್ನೆ ಹದಿಮೂರು, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ರಷ್ಯಾ ಎಷ್ಟು ವರ್ಷಗಳ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿವೆ? ಸೊ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ರಷ್ಯಾ ನಡುವೆ ಒಂದು ಒಪ್ಪಂದ ನಡೀತು. ಆ ಒಪ್ಪಂದದಲ್ಲಿ ಅದು ಶಾಂತಿ ಒಪ್ಪಂದ. ಇಲ್ಲಿ ಎಷ್ಟು ವರ್ಷಗಳ ಒಂದು ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇತ್ತು. ಐದು, ಹತ್ತು, ಇಪ್ಪತ್ತು, ಒಂದು ನೂರು. ಸೊ ಅವರು ಇಪ್ಪತ್ತು ವರ್ಷಗಳ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿದ್ದವು ಭಾರತ ರಷ್ಯಾ ದೇಶ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ. ಪ್ರಶ್ನೆ ಹದಿನಾಲ್ಕು, ಭಾರತದ ಭಿಲಾಯಿ ಹಾಗೂ ಬೊಕಾರೋ ಉಕ್ಕಿನ ಕೈಗಾರಿಕೆಗೆ ನೆರವು ನೀಡಿದ ದೇಶ ಯಾವುದು? Pakistan, America, Russia, Burma. ಭಾರತದಲ್ಲಿ ಭಿಲಾಯಿ ಮತ್ತು ಬೊಕಾರೋನಲ್ಲಿ ಉಕ್ಕಿನ ಕೈಗಾರಿಕೆ ಇದೆ. ಈ ಕೈಗಾರಿಕೆಗೆ ನೆರವನ್ನು ನೀಡಿರ್ತಕ್ಕಂಥ ದೇಶ ಬಂದ್ಬಿಟ್ಟು ಆಯ್ಕೆ ಸಿ ರಷ್ಯಾ ಅಂತಕ್ಕಂಥದ್ದು ಸರಿ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಹದಿನೈದು ನೋಡಿ, ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಭಾರತದ ಖಾಯಂ ಸದಸ್ಯತ್ವಕ್ಕೆ ಪ್ರತಿಪಾದಿಸಿದ ದೇಶ ಯಾವುದು? ನೋಡಿ, ಈ ದೇಶ ಏನ್ ಮಾಡ್ತಾ ಇದೆಯಪ್ಪ ಅಂದ್ರೆ ಭಾರತ ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಖಾಯಂ ಸದಸ್ಯತ್ವವನ್ನು ಕೊಡಲೇಬೇಕು ಅಂತಕ್ಕಂಥ ಪ್ರತಿಪಾದನೆಯನ್ನ ಮಾಡ್ತಾ ಇದೆ. ಅದು Pakistan, America, Russia, Burma. So ಮುಖ್ಯವಾಗಿ ಯಾವ್ದಪ್ಪ ಅಂತಂದ್ರೆ ರಷ್ಯಾ ದೇಶ ಇದೆಯಲ್ಲ, ಇದು ವಿಶ್ವಸಂಸ್ಥೆ it means U N ಓದಲ್ಲಿ ಭದ್ರತಾ ಸಮಿತಿಯಲ್ಲಿ ಭಾರತಕ್ಕೆ ಖಾಯಂ ಸದಸ್ಯತ್ವ ಕೊಡಬೇಕು ಅಂತ ಒಂದು ಭಾರತದ ಪರವಾಗಿ ಪ್ರತಿಪಾದನೆಯನ್ನ ಮಾಡ್ತಾ ಇದೆ. ಸೊ ಆಯ್ಕೆ ಸಿ ರಷ್ಯಾ ಅಂತಕ್ಕಂಥದ್ದು ಸರಿ ಇತ್ತು. ಪ್ರಶ್ನೆ ಹದಿನಾರು. ಸೊ ಸ್ಲೈಡ್ ಕಾಪಿ ಆಗಿದೆ, ಇದು ರಷ್ಯಾನೇ ಆಗಬೇಕು. Move to next question. ಭಾರತದ ಪಂಚವಾರ್ಷಿಕ ಯೋಜನೆಗೆ ಸಹಾಯ ಮಾಡಿದ ದೇಶ ಯಾವುದು? ಸೊ ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನ ಅಭಿವೃದ್ಧಿ ಕಾರ್ಯಕ್ರಮಗಳಿಗಾಗಿ ಹಮ್ಮಿಕೊಂಡ್ರು. ಹಾಗಾದ್ರೆ ಈ ಪಂಚವಾರ್ಷಿಕ ಯೋಜನೆಗಳಿಗೆ ಸಹಾಯವನ್ನ ಮಾಡಿರ್ತಕ್ಕಂಥ ದೇಶ ಯಾವುದು? Pakistan, America, Russia, Burma. So ಸರಿ ಉತ್ತರ ಬಂದ್ಬಿಟ್ಟು ಅಮೆರಿಕ ದೇಶ ಏನ್ ಮಾಡಿತ್ತಪ್ಪ ಅಂದ್ರೆ ಸೊ ಭಾರತದಲ್ಲಿ ಹಾಕಿಕೊಂಡಿರ್ತಕ್ಕಂಥ ಪಂಚವಾರ್ಷಿಕ ಯೋಜನೆಗಳಿಗೆ ಸಹಾಯವನ್ನ ಮಾಡಿತು. ಪ್ರಶ್ನೆ ಹದಿನೆಂಟು, ಸಾವಿರದ ಒಂಬೈನೂರ ಅರವತ್ತೆರಡರ ಚೀನಾ ಆಕ್ರಮಣ ಸಂದರ್ಭದಲ್ಲಿ ಭಾರತಕ್ಕೆ ನೆರವಾದ ದೇಶ ಯಾವುದು? ನೋಡಿ, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಸೊ ಭಾರತದ ಮೇಲೆ ಚೀನಾ ದೇಶ ಆಕ್ರಮಣವನ್ನ ಮಾಡ್ತದೆ. ಆವಾಗ ಸೊ ಭಾರತಕ್ಕೆ ಯಾವ ದೇಶ ನೆರವನ್ನ ನೀಡಿತು? Pakistan, America, Russia, Burma. So ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಚೀನಾ ಆಕ್ರಮಣ ಸಂಬಂಧದಲ್ಲಿ ಸೊ ಅಮೆರಿಕ ದೇಶ ಭಾರತಕ್ಕೆ ನೆರವನ್ನ ನೀಡಿತು. ಪ್ರಶ್ನೆ ಹತ್ತೊಂಬತ್ತು, ಪಂಚಶೀಲ ತತ್ವಗಳ ಮೂಲಕ ಯಾವ ದೇಶದೊಂದಿಗೆ ಸಂಬಂಧವನ್ನ ವೃದ್ಧಿಸಲಾಯಿತು? ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸೊ ಭಾರತದಲ್ಲಿ ಪಂಚಶೀಲ ತತ್ವಗಳನ್ನ ಜಾರಿಯನ್ನ ಮಾಡ್ತಾರೆ, ಓಕೆ, ನೆಹರೂಜಿ ಅವರು. ಹಾಗಾದ್ರೆ ಈ ಪಂಚಶೀಲ ತತ್ವಗಳ ಒಂದು ಮೂಲಕ ಯಾವ ದೇಶದೊಂದಿಗೆ ಸಂಬಂಧವನ್ನ ಹೆಚ್ಚಿಸಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು? Pakistan, America, China, Burma. So ಮುಖ್ಯವಾಗಿ ಬಂದ್ಬಿಟ್ಟು ಚೀನಾ ದೇಶದೊಂದಿಗೆ ಒಂದು ಸಂಬಂಧವನ್ನ ವೃದ್ಧಿಸುವ ಸಲುವಾಗಿ ಸೊ ಪಂಚಶೀಲ ತತ್ವಗಳು ಬಹಳಷ್ಟು ನೆರವಾದವು ಅಂತ ಹೇಳ್ತಾರೆ. ಸೊ ವಿಡಿಯೋದ ಕಡೆಯ ಪ್ರಶ್ನೆ, ಸೊ ಇಪ್ಪತ್ತನೇ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ದಯಮಾಡಿ ತಾವುಗಳು ಆ, ಬಹು ಆಯ್ಕೆ ಪ್ರಶ್ನೆಗಳ ಪರೀಕ್ಷೆಯನ್ನು ಎದುರಿಸ್ಲಾ ಇದ್ದೀರಿ. ಎಲ್ಲ ವಿಷಯದ ಒಂದು ನಾವುಗಳು ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ದಯಮಾಡಿ ಚಾನೆಲ್ನ ಪ್ಲೇಲಿಸ್ಟ್ಗೆ ಹೋಗಿ, ಕನ್ನಡ ಇದೆ, ಇಂಗ್ಲೀಷ್, ಹಿಂದಿ, ಸಮಾಜ ವಿಜ್ಞಾನ ಇದೆ, ವಿಜ್ಞಾನ ಇದೆ, ಗಣಿತ ಒಂದು ಇಲ್ಲ. ಸೊ ಅದು ಬಿಟ್ಟು ಎಲ್ಲ ಸಬ್ಜೆಕ್ಟ್ಗಳನ್ನು ಹಾಕ್ತಾ ಇದ್ದೀವಿ. ಸ್ಮಾರ್ಟ್ ವರ್ಕ್ ಅಲ್ಲಿನೂ ಕೂಡ ಸೊ ಯೂಟ್ಯೂಬ್ ಚಾನೆಲ್ನಲ್ಲಿನೂ ಕೂಡ ಅಪ್ಲೋಡನ್ನು ಮಾಡ್ತಾ ಇದ್ದೀವಿ. ಸೊ ಒಂದು ಖುಷಿ, ತಾವೆಲ್ಲರೂ ಬಹಳಷ್ಟು ವಿಡಿಯೋಗಳನ್ನು ವ್ಯೂ ಮಾಡ್ತೀರಾ, ನೋಡ್ತೀರಾ, ಆದರೆ ನಮ್ಗೆ ಏನು ಅನ್ಸುತ್ತಂದ್ರೆ ತಮ್ಮ ಲೈಕ್ಗಳು ಬರೋದಿಲ್ಲ. ಸೊ ಅದಕ್ಕಾಗಿ ಲೈಕ್ಗಳನ್ನು ಮಾಡಿ ಹೆಚ್ಚು ಜನರಿಗೆ ಶೇರನ್ನು ಮಾಡಲಿಕ್ಕೆ ಸಹಿತ ಸಹಕಾರವನ್ನು ಮಾಡಿ. ಯಾಕಂದರೆ ಪರೀಕ್ಷೆಯ ಹತ್ತಿರ ಬರೋಕ್ಕಿಂತ ಮುಂಚೆ ಎಲ್ಲ ಪಾಠದ ಎಲ್ಲ ವಿಷಯಗಳ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಕಂಪ್ಲೀಟನ್ನು ಮಾಡ್ತೀವಿ. ಓಕೆ, ಅದರಲ್ಲಿ ಏನು ಸಮಸ್ಯೆ ಇಲ್ಲ, ನಾವು ಎಲ್ಲವನ್ನೂ ಕೂಡ ಅಪ್ಲೋಡನ್ನು ಮಾಡಲಿಕ್ಕೆ ಪ್ರಿಪೇರನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನೋಡೋಣ, ಅನ್ಯ ರಾಷ್ಟ್ರದೊಂದಿಗೆ ಭಾರತದ ಸಂಬಂಧ ಪಾಠದ ಇಪ್ಪತ್ತನೆಯ ಪ್ರಶ್ನೆ, ಕಡೆಯ ಪ್ರಶ್ನೆ. ಭಾರತ ಚೀನಾ ದೇಶಗಳ ಪ್ರಯತ್ನದ ಫಲವಾಗಿ ಆರಂಭಗೊಂಡ ಒಕ್ಕೂಟ ಯಾವುದು? ನೋಡಿ, ಭಾರತ ಚೀನಾ ಎರಡು ದೇಶಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಪರಸ್ಪರವಾಗಿ ಪ್ರಯತ್ನವನ್ನ ಮಾಡಿಕೊಂಡು ಒಂದು ಸಂಘವನ್ನ ಕಟ್ಕೊಳ್ಳಿಕ್ಕೆ, ಒಂದು ಒಕ್ಕೂಟವನ್ನ ಕಟ್ಕೊಳ್ಳಿಕ್ಕೆ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಒಂದು ಆರಂಭವನ್ನ ಮಾಡ್ತಾರೆ. ಹಾಗಾದ್ರೆ ಆ ಒಕ್ಕೂಟ ಯಾವುದು? ಒಂದು ಸಾರ್ಕ್, ಎರಡು ಬ್ರಿಕ್ಸ್, ಮೂರು ಯು ಎನ್ ಒ, ನಾಲ್ಕು ಎ ಸಿ ಎನ್. ಭಾರತ ಚೀನಾ ಎರಡೂ ದೇಶಗಳ ಪ್ರಯತ್ನದ ಫಲವಾಗಿ ಒಂದು ಒಕ್ಕೂಟ ಆರಂಭ ಆಗತ್ತೆ. ಅದೇ ಒಕ್ಕೂಟ ಯಾವ್ದಪ್ಪ ಅಂದ್ರೆ ಬ್ರಿಕ್ಸ್ ಅಂತ ಕರೀತಾರೆ. ಸೊ ಇದು ಇತ್ತು ಅನ್ಯ ರಾಷ್ಟ್ರದೊಂದಿಗೆ ಭಾರತದ ಸಂಬಂಧ ಪಾಠದಲ್ಲಿ ಒಟ್ಟು ಇಪ್ಪತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನ, ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನ ಎಕ್ಸಾಮಿನೇಷನ್ ವ್ಯೂಗೆ ಯೂಸ್ ಆಗ್ತಕ್ಕಂಥವನ್ನೇ ಕವರನ್ನ ಮಾಡಿದ್ದೀವಿ. ಸೊ ನಮಗಂತೂ ಭರವಸೆ ಇದೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ದಯಮಾಡಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಟೆಲಿಗ್ರಾಮ್ ಗ್ರೂಪ್ಗೆ ಸೇರಿಕೊಳ್ಳೋದನ್ನ ಮರೆಯಬೇಡಿ. ಯಾಕಂದ್ರೆ ನಾವು ಪ್ರತಿದಿನ ಸುಮಾರು ಹತ್ತತ್ತು ವಿಡಿಯೋಗಳ ಲಿಂಕ್ಗಳನ್ನ ಹಾಕ್ತಾ ಇದ್ದೀವಿ. ಸೊ ಯೂಟ್ಯೂಬ್ ಕಡೆಯಿಂದ ಅಷ್ಟು ಸಿಗೋದಿಲ್ಲ ನಿಮಗೆ. ಸೊ ಅದಕ್ಕಾಗಿ ತಾವುಗಳು ಬಂದು ಟೆಲಿಗ್ರಾಮ್ ಗ್ರೂಪ್ಗೆ ಸೇರಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮತ್ತೆ ಸಿಗೋ ನೆಕ್ಸ್ಟ್ ವಿಡಿಯೋ.